ಇಎಸ್ಐ ವಿಮಾದಾರರಿಗೆ ಖಾಸಗಿ ಆಸ್ಪತ್ರೆಗಳಿಗೆ ದ್ವಿತೀಯ ದರ್ಜೆಯ ಚಿಕಿತ್ಸೆಗಾಗಿ ಇಎಸ್ಐ ಚಿಕಿತ್ಸಾಲಯದಿಂದ ರೆಫರಲ್ ಪತ್ರ ನೀಡೋದನ್ನು ಪ್ರತಿ ತಿಂಗಳು ನಿಲ್ಲಿಸುತ್ತಿರುವ ಕುರಿತು ವಿಧಾನ ಪರಿಷತ್ ಶಾಸಕರು ಮತ್ತು ರಾಜ್ಯ ಬಿಜೆಪಿ ಕಾರ್ಯದರ್ಶಿಗಳಾದ ಡಿಎಸ್ ಅರುಣ್ ಅವರು ಶಿವಮೊಗ್ಗ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ರು. ಸರ್ಕಾರದ ನಿರ್ಲಕ್ಷ್ಯದಿಂದ ಇಎಸ್ಐ ವಿಮಾದಾರರು ಇಎಸ್ಐ ಒಟ್ಟಿಗೆ ಒಡಂಬಡಿಕೆ ಮಾಡಿಕೊಂಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯಲು ತುಂಬಾ ಪರದಾಡುವಂತಾಗಿದೆ. ಈ ವಿಷಯ ಸಂಬಂಧವಾಗಿ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗಡೆ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಸಂಸದರಾದ ಬಿವೈ ರಾಘವೇಂದ್ರ, ಶಿವಮೊಗ್ಗ ಜಿಲ್ಲಾ ಇಎಸ್ಐ ವಿಮಾದಾರರ ಮತ್ತು ಇತರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಾಜ್ ಸಾಬ್ ನಂದಿಹಳ್ಳಿ, ಕಾರ್ಯದರ್ಶಿ ಅಜಯ್ ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.
ರಿನ್ಯೂವಲ್ ಆಗದೆ ಯಾವ ಹಾಸ್ಪಿಟ್ಲ್ ಇಲ್ಲ. ಇಲ್ಲಿದ್ದವರು ಒಬ್ಬ ವಿಮಾದಾರರು, ಸ್ಪೆಷಲಿ ಒಂದು ಲೇಡೀಸು, ನಾನು ಮಾತಾಡಿಸಿದ್ದು. ಆ ಟೈಮಲ್ಲಿ ಡೆಲಿವರಿ, ಅವರಿಗೆ ಹಾಸ್ಪಿಟಲ್ ತಗೊಳ.
ಒಂದು ತಿಂಗಳು ಮಾತ್ರ ರಿನ್ಯೂವಲ್ ಮಾಡಿದ್ದಾರೆ.
ಒಂದು ತಿಂಗಳಿಗೆ ರಿನ್ಯೂವಲ್.
ಈ ಬಾರಿ ಅಂತೂ ಸರ್, ಕಳೆದ ಅಕ್ಟೋಬರ್ ತಿಂಗಳು 1ನೇ ತಾರೀಕಿಂದ 22ನೇ ತಾರೀಕಿಂದ ಸ್ಟಾಪ್ ಮಾಡಿದ್ರು. 22ನೇ ತಾರೀಕು.
ಸಂತೋಷ್ ಇಲ್ಲಿ ಬಂದಿದ್ರಲ್ಲ, ನೀವು ಅವತ್ತು ಮಾತಾಡಿ ಹೋದ್ರಲ್ಲ, ಅಲ್ಲೇ ಮೀಟ್ ಮಾಡಿಸಿದೆ. ಅವರಿಗೂ ಹೇಳಿದೆ, ಇಮಿಡಿಯೇಟ್ ಮಾಡ್ತೀನಿ ಅಂತ. ಅಂತ ಏನಿಲ್ಲ.
ಸರ್, ಅದು ಕಮಿಷನರಿಗೆ ಬರುತ್ತೆ ಸರ್. ಅದು ಗೋಪಾಲಕೃಷ್ಣ ಅವರೇ ಅಡಿಷನಲ್ ಚಾರ್ಜ್ ಇದ್ದಾರೆ. ನಾನು ಮಾತಾಡ್ತೀನಿ ಸರ್.
ಅಣ್ಣ, ಸೆಕ್ರೆಟರಿ, IAS officer secretary ಇದಾರಲ್ಲ, ಮೊಹಮ್ಮದ್ ಅಂತ ಇದಾರಲ್ಲ, ಮೊಹಮ್ಮದ್.
ಓನ್ಲಿ ಫಾರ್ ಒನ್ ಮಂತ್ ಯಾಕೆ ಮಾಡೋದು?
ಹಾ.
ಈಗ ಏನಾಗಿದೆ ಸರ್, 2024 ನವೆಂಬರಿಂದ ಈ ಕಾಯ್ದೆ ಶುರುವಾಗಿದೆ. 10 ದಿನಕ್ಕೆ, 20 ದಿನಕ್ಕೆ ನಿಲ್ಲಿಸ್ತಾ ಇದ್ದಾರೆ. 2024 ನವೆಂಬರಿಂದ ನವೀಕರಣದ ಹೆಸರಲ್ಲಿ ನವೀಕರಣ ದಾಖಲೆಗಳನ್ನು ಸಬ್ಮಿಟ್ ಮಾಡಿಲ್ಲ. ಅದಕ್ಕೆ ನಿಲ್ಲಿಸ್ಬಿಟ್ಟು ನೀವು ಮಾಡೋದೇನಿದೆ? ಯಾರು ಸರಿ ದಾಖಲೆಗಳನ್ನು ಕೊಟ್ಟಿಲ್ಲ ಅಂಥವನ್ನ ನಿಲ್ಲಿಸಿ. ಇತರೆ ಆಸ್ಪತ್ರೆಗಳಿದೆ, ಅದು ಚಾಲನೆಯಲ್ಲಿ ಇರಲಿ. ಇವರು ಎಂಟೈರ್ ಕರ್ನಾಟಕಕ್ಕೆ ಸೆಕ್ಯೂರಿಟಿ.
ಡಿಪಾರ್ಟ್ಮೆಂಟ್ ಕಮಿಷನರ್ ಇದ್ದಾರೆ ಸರ್.
ಹಾಂ ಸರ್, ಈಗ ಎಲ್ಲರೂ ನೋಡ್ತಾರೆ ಸರ್, ESI ಮತ್ತೆ ಹೌದು ಸರ್, ಈಗ ಅವರಿಗೆ ಇನ್ಚಾರ್ಜ್.
ಅವರಿಗೆ ಬರುತ್ತಲ್ಲ. ಸ್ವಲ್ಪ ನಂಗೆ ಎಫ್ ಹೋದ್ಮೇಲೆ ಇದೊಂದ್ಸಲ ಲೆಟರ್ ತೋರಿಸಿ, ನಾನು ಮಾತಾಡ್ತೀನಿ.
ಮತ್ತೆ ಅದಕ್ಕೆ ಅಲ್ಲಿ ಸರ್, ಒಂದು ನಿಮಿಷ, ಅರುಣ್ ಸರ್ ಹೋಗಿ ಅಲ್ಲಿ ದಿನೇಶ್ ಕುಮಾರ್ ಹತ್ರ ಇದು ಮಾಡಾದ್ಮೇಲೆ ಅವ್ರು ಕಂಟಿನ್ಯೂ.
ಮತ್ತೆ ನಾವೆಲ್ಲಿ
ಈಗ ಅವ್ರಿಗೆ ಏನಂತ ಹೇಳೋಣ ಈಗ?
ಸರ್, ಇದು ನಿಲ್ಲಿಸಬಾರ್ದು.
ನಿಲ್ಲಿಸ್ಬಾರ್ದು.
ಕಂಟಿನ್ಯೂಟಿ.
ಹೌದು ಹೌದು.
ಒಂದು ಈ ಮತ್ತೆ ಎಕ್ಸ್ಪೈರಿ ಈಗ 15, ಈಗ ಮತ್ತೆ 2 ತಿಂಗಳಿಗೆ ಮಾಡಿದ್ರೆ ಉಪಯೋಗ ಆಗಲ್ಲ ಸರ್.
ಸರ್, ನಮಗೆ ಸಮಸ್ಯೆ ಸ್ಟೇಟ್ ಗೌರ್ಮೆಂಟ್.
ಮತ್ತೆ ಸೊ ಮೆನಿ.
ಈಗೆಲ್ಲ ಕೇಸು ಬೇಡ, ಬಟ್ ಎಲ್ರಿಗೂ ಅನುಕೂಲ.
ಎಲ್ಲರಿಗೂ ಅನುಕೂಲ. ರಿನ್ಯೂವಲ್ ಒನ್ ಇಯರಿಗೆ ಮಾಡಲಿ, 3 ಇಯರ್ಸ್ ಮಾಡ್ಬೋದು ಸರ್. ಯಾರು ಯಾರು ಇಂಟೆನ್ಷನ್ 3 ವರ್ಷ ಆಯ್ತು, ಮತ್ತು ಒನ್ ಮಂತ್ ಮುಂಚೆ.
ಸರ್, ಸಂಗತಿಯನ್ನು ನೀವು ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ.
ಒಂದು ವರ್ಷಕ್ಕೆ ಏನು ಚೇಂಜಸ್ ಆಗಲ್ಲ ಮತ್ತೆ.
ಸರ್, ಒಂದು ಸಂಗತಿಯನ್ನು ಕರೆಕ್ಟ್, ಸೂಪರ್ ಸ್ಪೆಷಾಲಿಟಿ ಟ್ರೀಟ್ಮೆಂಟ್ಗೆ.